ಬರಬ್ಬರಿ ಸೆಟ್ ಆತೀಗ, ಗಿರಾಕಿಗಳು ಬರೋ ಟೈಮ್ ಆತೆ. ಅನ್ನಂಗೆ ಶಾಲಿಗೆ ಯಾಕೆ ಹೋಗ್ಲಿಲ್ಲ ಇವತ್ತು ನೀನು?
ಇವತ್ತು ಡ್ಯಾನ್ಸ್ ಇದ್ದಪ್ಪ ಶಾಲ್ಯಾಗ, ಅದಕ್ಕೆ ಹೋಗಿಲ್ಲ ಇವತ್ತ.
ಡ್ಯಾನ್ಸ್ ಇದ್ದು ನೀನು ಸೇರ್ಕೋಬೇಕಿಲ್ಲ ಡ್ಯಾನ್ಸ್ನ್ಯಾಗ?
ಏ ಹೋಗಪ್ಪ, ಇಂಗ್ಲೀಷ್ ಹಾಡಿಗೆ ಡ್ಯಾನ್ಸ್ ಮಾಡ್ಸಾಕತ್ತಾರ ಅವ್ರ. ನನಗೆ ಇಂಗ್ಲೀಷ್ ಬರುದಿಲ್ಲ, ಡ್ಯಾನ್ಸ್ ಬರುದಿಲ್ಲ.
ಇಂಗ್ಲೀಷ್ ಹಾಡಿಗೆ ಡ್ಯಾನ್ಸ್ ಮಾಡ್ಸಾತಿದ್ರ?
ಹಾ ಮತ್ತೆ.
ಮಾಡ್ಬೇಕಿಲ್ಲ, ಇಂಗ್ಲೀಷ್ ಹಾಡಿಗೆ ಡ್ಯಾನ್ಸ್ ಮಾಡ್ಬೇಕಾ? ಇಜ್ಜಿ ಸ್ಟೆಪ್ ಇರ್ತಾವ, ಹಂಗ ಹೆಂಗ್ ಬೇಕಂಗ ಕುಣಿಬೋದಿತ್ತಪ್ಪ.
ನಿನಗೆ ಬರ್ತೈತೇನ? ನನಗೂ ಬರುದಿಲ್ಲ, ನಿನಗೂ ಬರುದಿಲ್ಲ.
ನನಗೆ ಬರ್ತೈತಪ್ಪ, ಕಾಲೇಜ್ನ್ಯಾಗ ಶಾಲ್ಯಾಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ ನಾನು.
ಡ್ಯಾನ್ಸ್ ಬರ್ತೈತಿ ನಿನಗೆ ಹಂಗಂದ್ರ? ಮಾಡಿ ತೋರ್ಸು, ಮಾಡಿ ತೋರ್ಸು ನೋಡ್ತೀನ.
ಹಾ ಮತ್ತ ಈಗ ಅದ ಮೊದಲೆಲ್ಲ ಬರ್ತಿತ್ತು, ಅವಾಗ ಕಾಲೇಜ್ ಗಿಲೇಜ್ ಹೋಗ್ತಿದ್ದೆಲ್ಲ ಹುಡುಗ್ಯಾರ ನೋಡ್ತಾರಂತೆ ಮಾಡ್ತಿದ್ದೆ.
ಹಾ. ಸ್ವಲ್ಪರ ಬರ್ಬೇಕಲ್ಲ, ಅದರ ಮಾಡಿ ತೋರ್ಸ ನನಗೆ.
ಏನು ಈಗ ಮಾಡಿ ತೋರಿಸ್ಲಿ?
ಹಾ, ಮಾಡಿ ತೋರ್ಸ.
ಆಜು ಬಾಜು ಮಂದಿ ನೋಡ್ತಾರಲ್ಲಿಪ್ಪ, ನಾಚಿಕೆ ಬರ್ತೈತೆ ನನಗೆ.
ಯಾರು ಇಲ್ಲಿ ತಗೋಪ್ಪ, ಮಾಡಿ ತೋರ್ಸ.
ಮಾಡಿ ತೋರಿಸ್ಲಿ?
ಹಾ.
ಮಾಡ್ತೇನೆ ತೋ. Open condom style, twinkle twinkle little star, our wonder what to why, up above the one to why, like a diamond in the sky. Duck.
ಏನಪ್ಪ ಮಸ್ತ್ ಮಾಡಾಕತ್ತಿ ಡ್ಯಾನ್ಸ್.
ಮತ್ತ ಇಷ್ಟ ಇರ್ತೈತಿ. ಅವು ಇಂಗ್ಲೀಷ್ ಹಾಡು ಹೆಂಗ ಬಾರಸ್ತಿರ್ತಾರ, ಸಿಕ್ಕ ಸಿಕ್ಕಂಗ್ ಕುಣಿದುಪ್ಪ. ಎಲ್ಲ ಹುಡುಗಿಯರ್ ನಮಗ ನೋಡ್ತಾರ ನೋಡ, ಹಂಗ ಹೆಂಗ ಕುಣ್ಯಾಕತ್ತಾನಪ್ಪ ಬಾಡ್ಯಾನ ಮಗ ಅಂತೇಳಿ.
ಅಪ್ಪ ಮನಿಗೆ ಹೋದಾಗ ನನಗೂ ಕಲಸ್ ಮತ್ತೆ ಡ್ಯಾನ್ಸ್.
ಕಲಸ್ತೇನಂತ ತಗೋ, ಟೈಮ್ ಸಿಕ್ಕರ ಕಲಸ್ತೇನಿ.
ಹಾ.
ನೀನು ಸೇರ್ಕೋ ಶಾಲಿಗೆ ಹೋಗಿ, ನಾನು ಸೇರ್ಕೋತೇನ್ರಿ ಟೀಚರ್ ಅಂತೇಳಿ ಡ್ಯಾನ್ಸ್ನ್ಯಾಗ ಸೇರ್ಕೋ.
ಆತಪ್ಪ, ಮುಂದಿನ ಸಲ ಸೇರ್ಕೋತೇನೆ ನಾನು.
ಹಾಂ, ನನ್ನ ಹೆಸರು ಉದ್ಧಾರ ಮಾಡ ಸ್ವಲ್ಪ.
ಆಯ್ತಪ್ಪ, ಆಯ್ತು ಮಾಡ್ತೀನಿ.
ನನ್ನ ಮಕ್ಕಳು ಬಾಡ್ಯಾಗಳು ಒಂದು ಮಾತು ಕೇಳಂಗಿಲ್ಲ. ಹೆಂಡ್ರ ಮಾಡ್ಕೊಂಡಿಂದ ಏನೇನೇನೋ ಮನೆ ತಂದು ಹಾಕೋದು ಗೊತ್ತಿಲ್ಲ, ಒಂದು ಬಂದು ಹಾಕೋದು ಗೊತ್ತಿಲ್ಲ. ನಾನು ಅರ ಕಾಲು ನೋವು ಇದ್ದಾಕಿ ಗಾಡಿ ಅದ ಓ ಸಂತಿ ಮಾಡ್ಕೊಂಬರ್ಬೇಕು ಅನ್ನೋದು ನೋಡು. ಹೆಂಡ್ರ ಮಾತು ಕೇಳ್ಕೊಂಡ ಮನ್ಯಾಗನ ಗಿಲ್ಲ ಮಾಡೋದು ಸಾಕು ಸಾಕಾಗ ನನ್ನ ಮಕ್ಳ ಸಲುವಾಗಿ. ಎಟ್ಟಾತಿದ್ರು ನಾನು ತಂದು ಹಾಕ್ಬೇಕು ಬಾಡ್ಯಾಗಳಿಗೆ, ಒಂದು ಮಾತು ಕೇಳಂಗಿಲ್ಲ.
ಅಮ್ಮಾರ ಅಮ್ಮಾರ
ಏನಪ್ಪ?
ತಡ್ರಿ ಅಮ್ಮಾರ ಒಂದು ನಿಮಿಷ. ಹೇ ಬೋಣಿಗೆ ಮಾಡು ಮಾಲೆ ಪಟ್ನ ತಗೋದ್.
ತಾಪ.
ಅಮ್ಮಾರ ಲೈಟ್ ತೋರಿ, ಬಲಪ್ರಿ.
ಹಾಂ ಯಪ್ಪ, ರೈಟ್.
ಕ್ವಾಲಿಟಿ ಅದಾವ ನೋಡ್ರಿ ಅಮ್ಮಾರ, ನಂಬರ್ 1 ಕ್ವಾಲಿಟಿ ಅದಾವ್ರಿ.
ಹೌದಾ?
ಹ್ಞೂ ರೀ ನೋಡ್ರಿ, ಸಸ್ತಾದಾಗ್ರಿ ಕ್ವಾಲಿಟಿ.
ತಡಿಯಪ್ಪ ನೋಡ್ತೀನಿ ತಡಿ, ನಮ್ಗೇನು ಗೊತ್ತಾಕವಿಲ್ಲ. ಹೌದಾ?
ಹ್ಞೂ ರೀ.
ಹೆಂಗಪ್ಪ ಇವು?
100 ರೂಪಾಯಿ ರೀ, ಬರೇ 100 ರೂಪಾಯಿ ರೀ.
ಹೌದಾ?
ಸಸ್ತಾದ ಮಾಲ್ ರಸ್ತೆನಾಗ ನೋಡ್ರಿ.
ಯಾಕ ಇದಾದಂಗೆ ಆಗೈತಲ್ಲ ತಮ್ಮ, ಇಲ್ಲಿ ನೋಡಿಲಿ.
ಏನು ಆಗಿಲ್ರಿ ನೋಡ್ರಿ, ಹಿಂಗೆ ರಟ್ಟ ತೆಗದ್ರ ಮುಗೀತ್ರಿ. ಚಲೋನ ಐತ್ರಿ, ಕ್ವಾಲಿಟಿ ಐತ್ರಿ. ಕೆಡತಂದ್ರ ಮತ್ತೆ ಹೊಸಾದ್ ಕೊಡ್ತೀವ್ರಿ.
ಹೌದಾ?
ಗ್ಯಾರಂಟಿ ವಾರಂಟಿ ಎರಡೂ ಅದಾವ್ರಿ.
ಹೌದಾ?
ಹ್ಞೂ ರೀ.
ಏಪ್ಪ, ನಮ್ಮ ಮನ್ಯಾಗಾರ ನಾಲ್ಕು ಸ್ವಿಚ್ ಬೋರ್ಡ್ ಅದಾವ, ನಾಲ್ಕು ಲೈಟ್ ಹಾಕಿಬಿಟ್ಟೇವು ನಾವು ಈಗ. ಅದಕ್ಕೆ ಇದು ನೀವು ಎಲ್ಲಿ ಹಾಕ್ಲಿ ನಾನೀಗ?
ಒಂದು ಕೆಡ್ತೈತ್ರಿ, ಸಂಜಿಕ್ ಒಂದು ಕೆಡ್ತೈತಿ. ಅದು ಕೆಟ್ಟದ ಮೇಲೆ ಇದು ಹಾಕೊಂತ್ರಿ. ತಗೋರಿ ಅಮ್ಮಾರ, ಹಿಡ್ಕೋರಿ. ಏ ಈ ತಾಲಿ ನಿಮಗೆ ಇದು ಬೇಡ ಅಂದ್ರೆ ಇದು ಐತಿ ನೋಡ್ರಿ.
ಹಂಗೆ ಕೇಳಾಕತ್ತೆ ನೀನು ಕೆಡ್ತೈತೆ ಅಂತ ನಿನಗೇನು ಕಾಣಿಸ್ಬಿದ್ದೈತ ನಮ್ಮ ಮನೆ ಲೈಟ್ ಕೆಡ್ತೈತೆ ಅಂತ ಹೇಳಿ?
ಇಲ್ಲಿ ತೋರಿ ಅಮ್ಮಾರ, ಹೇಳಾಕ್ ಬರುದಿಲ್ಲ ಅಲ್ರಿ ಟೈಮ.
ನೀ ಏನ ಕೊಡೋದಕ್ಕೆ ಹಿಂಗೆ ಮಾತಾಡಕತ್ತಿ? ಅಯ್ಯಯ್ಯ, ಉಗುಳಸ್ತಿಲ್ಲ ಅದಕ್ಕೆ.
ನೋಡ್ರಿ ಲೈಟ್ ಹೆಂಗೆ ಹತ್ತೈತಿ ನೋಡ್ರಿ ಅಮ್ಮಾರ. ಉಗುಳು ಹಚ್ಚಿದ್ರೆ ಸಾಕ್ರಿ, ಲೈಟ್ ಹತ್ತಿ ಬಿಡ್ತೈತ್ರಿ ಅಮ್ಮಾರ. ನಿಮ್ದ ಮನ್ಯಾಗ ಕರೆಂಟ್ ಹೋತಂತ ತಿಕ್ಕೋರಿ, ಆಟೋಮೆಟಿಕ್ ಲೈಟ್ ಹತ್ತೈತಿ.
ಈಗ ಲೈಟ್ ಹತ್ತೈತೆ ಅನ್ನೋದ ಉಗುಳು ಹಚ್ಚಿದ್ಕ?
ಕಾಣಕತ್ತಿಲ್ರಿ ನೋಡ್ರಿ, ಕಾಣತೈತಿಲ್ರಿ ಹತ್ತಿದ್ದ.
ಏನ ಇದನ್ ಮಾಡಿದೇನೆ ಇದಕ್ಕ ಉಗುಳು ಹಚ್ಚಿರ್ ಲೈಟ್ ಹತ್ತವ?
ಹಾಂ ರೀ, ಉಗುಳು ಹಚ್ಚಿದ್ರ ಲೈಟ್ ಹತ್ತೈತ್ರಿ. ಮತ್ತೆ ನೋಡ್ರಿ ಇಲ್ಲೇ ನಿಮ್ಮ ಮನ್ಯಾಗ ಕರೆಂಟ್ ಇರ್ತೈತಲ್ರಿ, ಅವಾಗ ಎಲ್ಲ ಚಾರ್ಜ್ ಮಾಡ್ಕೋತೈತ್ರಿ.
ಹಾಂ.
ಪಕ್ ಅಂತ ಕರೆಂಟ್ ಹೋತಂದ್ರ ಪಕ್ ಅಂತೇಳಿ ಲೈಟ್ ಹತ್ತಿ ಬಿಡ್ತೈತಿ ನೋಡ್ರಿ ಅಮ್ಮಾರ.
ಅಲ್ಲ, ಮತ್ತೇನು ಮೋಸ ಮಾಡಾಕತ್ತಿಲ್ಲ ಅದಿಲ್ಲ ನೀನು?
ಏನು ಮೋಸ ಇಲ್ರಿ, ಬ್ಯಾಟ್ರಿ ಇರ್ತೈತ್ರಿ ಇದ್ರ ಒಳಗೆ.
ಹಾಂ.
ವಾರಂಟಿ ರೀ, 2 ವರ್ಷ ವಾರಂಟಿ ಇರ್ತೈತ್ರಿ. ಕೆಡತಂದ್ರ ಹೊಸಾದ್ ಕೊಡ್ತೇವ್ರಿ.
ಇಂಥ ಲೈಟ ನೋಡಿಲ್ಲಲ್ಲ ಯಪ್ಪ ನಾನು.
ಇದು ಹೊಸಾವ್ ಬಂದವ್ರಿ, 100 ರೂಪಾಯಿ ರೀ ಬರೀ.
ನೋಡೋಣ ಅಂತಡಿ. ಮತ್ತೆ ಬ್ಯಾಡಿಗೆ ನಾನು ಮತ್ತೆ ಏನು ತೊಗೊಂತೇನಂತ ಯಾವಾಗ ನಿನ್ನೆಲ್ಲಿ ಮತ್ತೆ ಇವು ಏನಾರ ಆದ್ರೆ ಎಲ್ಲಿ ಹುಡ್ಕೊಂತ ಹೋಗ್ಲಿ ನಾನು ಈಗ ತೊಗೊಂಡು ಹೋಗಿ?
ಇಲ್ರಿ, ಇಲ್ಲೇ ಇರ್ತೇವ್ರಿ, ಧಾರವಾಡದಾಗ ಇರ್ತೇವಿ.
ವಾರಂಟಿ ಅಂತಿದ್ದಿ.
ಹ್ಞೂ ರೀ.
ನಾ ಒಂದು ಮೆಟ್ಟದಿನಾಗ ಇದ್ದ ಒಂದು ಮೆಟ್ಟಿನಾಗ ಇರೋದಿಲ್ಲ ನೀನು. ಮತ್ತೆ ಎಲ್ಲಿ ಹುಡ್ಕೊಂತ ಅಡ್ಡಾಡ್ಲಿ ನಾನು?
ಇಲ್ರಿ, ಕೊಡ್ತೀವ್ರಿ. ಒಂದು ಬಾಂಡ್ ಮೇಲೆ ಸೈನ್ ಮಾಡ್ಕೊಡ್ತೇವ್ರಿ ಪಕ್ಕ ರೀ. ಇದು ಕೆಡ್ತಂದ್ರ ಹೊಸಾದ ಕೊಡ್ತೇವ್ರಿ ನಿಮ್ಗೆ.
ಒಂದು ಲೈಟಿಗೆ ಒಂದು ಬಾಣ್ಮೆ ಸಹಿ ಮಾಡ್ತೀಯ?
ಹೌದ್ರಿ, ನಮ್ದು ಎಲ್ಲ ಹಂಗೆ.
ಹೋಗಯ್ಯಪ್ಪ, ಎಲ್ಲಿ ತಗಲ್ ನೀನು ಸುಳ್ಳು ಹೇಳ್ಕೊಂತ ಬಾಣ್ಮೆ ಸಹಿ ಮಾಡ್ತಾನಂತ.
100 ರೂಪಾಯಿ ರೀ, ತೋರಿ ಬೋಣ್ಗಿ ಮಾಡ್ರಿ.
ವಾರಂಟಿ ಕಾರ್ಡ್ ವಾರಂಟಿ ಕಾರ್ಡ್ ಅಂತಿದ್ದಿ.
ಹಾಂ, ಎಲ್ಲ ಬಾಯಿ ಮಾತ್ನ್ಯಾಗ ರೀ.
ನಾಳೆ ಕೇಳ್ತೀನಿ ಅಂಗಡಿನೇ. ಮತ್ತು ಅದಕ್ಕೆ ಒಲೆಪ್ಪ ನಾನು ಬೇಡ, ನಾ ಹೊಕ್ಕಿನಿ, ಬೇಡ ನನಗೆ ಲೈಟ್ ಬೇಕಾಗಿಲ್ಲ, ಬೇಡ.
ಅಮ್ಮಾರ ತಗೋರಿ, 70 ರೂಪಾಯಿನ್ಯಾಗ ಕೊಡ್ತೇನೆ ತಗೋರಿ.
ಒಲ್ಲೆಪ್ಪ ನಾನು ಒಲ್ಲೆ ಅಂತ ಹೇಳಿ ಕೇಳ್ತತಿ ನಿನಗೆ.
ಬೋಣಿಗೆ ಮಾಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಕಾಡ್ಬೇಡ್ರಿ ಹಂಗೆ.
ಏ, ಇದೇನು ಬೇಡ ಅಂತೈತೆ?
ಚಲೋ ಐತ್ರಿ ಲೈಟ್,
ಒಲೆಪ್ಪ ನಾನು ಒಲ್ಲೆ ಒಲ್ಲೆ ಮರೇ ಒಲ್ಲೆ, ನನಗೆ ಬ್ಯಾಡ ಲೈಟ್ ಬೇಡ.
ತಗೋರಿ. ಏ ತಾಲಿ ತಗೋತಾರ ತಾವ್ರು, ತೋರಿ ಅಮ್ಮ.
ಅಯ್ಯ ಅಯ್ಯ, ಇದಕ್ಕೇನು ಹುಚ್ಚಿಗೆ ಸಿಡತ್ತೆ ಅಂತ ನಾನು.
ಪ್ಯಾಕ್ ಆತ್ ನೋಡ್ರಿ, ತೋರಿ.
ಏ, ನಿನಗೊಮ್ಮೆ ಹೇಳಿ ಕೇಳ್ತತನಿಲ್ಲ? ಹಾ, ನಾ ಏನು ಮಾಡ್ಲು ಅದಕ್ಕೆ?
ಬಡೂರದೇವ್ ತಗೋರಿ, ಬೋಣಿಗೆ ಆಗಿಲ್ಲ
ಬೇಡ ಅಂತ ತಿಳ್ಕೊಟ್ಟು ಬೆನ್ನ ಹತ್ಬಿಟ್ಟಿಯಲ್ಲ.
ಅಮ್ಮಾರ, ತಗೋರಿ.
ಅಯ್ಯ, ಇದೆಂತ ಬಾಡೆ ಕುಡಿ ನನಗ? ಹೋಗ ಹೋಗತ್ತಾಗ, ಬೇಡ ಹೋಗ.
100ಕ್ಕೆ ಯಾರು ಕೊಡ್ತೇನೆ ತಗೋರಿ. 100ಕ್ಕೆ ಯಾರು, 100ಕ್ಕೆ ಯಾರು, 100ಕ್ಕೆ ಯಾರು? ಸಸ್ತಾನ ಮಾಡಿ ರಸ್ತೆನಾಗ.
ಏನು ಸಸದ್ ಮಾಲ್ ರಸ್ತೆದಾಗ ಹೋಗತ್ತಾಗ. ಬಾಡೆ ಎಲ್ಲಿಂದ ಜೊತೆ ಆಗಿದ್ ನನಗ? ಬೆನ್ನ ಹತ್ತಿ ಬಿಟ್ಟಾನ ಹಂಗ.
ಏನು ಮುದುಕಿ ಅದಾಳೆ, ತಗೊಳಕತ್ತೆ ಇಲ್ಲಲ್ಲ ಅಮ್ಮಾರ. ಒಂದ್ ನಿಮಿಷ ತಡ್ರಿ. 30 ರೂಪಾಯಿ ರೀ, ಬರೇ 30 ರೂಪಾಯಿ ಯಾಕೆ ಕೊಡ್ತೇನೆ ತಗೋರಿ ಬೋಣಿಗೆ.
ಏ ಅಡ್ಡೆ, ನನಗೆ ಕಟ್ಬಿತ್ತಿ ನೀನು. ಬೇಡ ಅಂತ ಕೇಳಿದ್ರಲ್ಲ ನಿನಗ? ಏ, ತಿಳ್ಕೊಳವಲ್ಲ ನೀನು ಹೇಳಿದ್ರ?
ಯಾಕ್ರಿ
ಬಾಡೆ ಊರ್ ಬಾಡೆ ಎಲ್ಲಿಂದ ಜೊತೆ ಆಗಿದ್ ನಾನು? ಹೋಗ, ಬೇಡ ಅಂದ್ರೆ ತಿಳ್ಕೊಳವಲ್ಲ. ಹೊಳ್ಳ ಬೆನ್ನ
ಬ್ಯಾಡ ಅಂದ್ರ ಬ್ಯಾಡ ಅನ್ರಿ, ಎದಕ್ ಬೇಕತ್ತೀರಿ ನೀವು?
ಹೋಗಿನ ಸುಮ್ನ.
ಸಸ್ತಾದಾಗ ಕೊಡಾಕತ್ತೀನಿ, ತಗೊಳಕ ಆಗ್ವಲ್ತೆ. ಹೋಗ್ ಬೇ ಹೋಗ.
ಏ ಬಲಪ್ ಅದಾವ ನೋಡು ಇಲ್ಲಿ.
ಹೌದಲ್ಲಿ, ತಗೊಳ್ಳು ನಿಂದ್ರಸ.
ಹಾ ತಗೊಳ್ಳೋನ್ ತಡಿ.
ಏ ಬಡಿಸಿ ಮಗನ, ಮೈ ಮೇಲೆ ಬರಾಕತ್ತಿ ಅಲ್ಲಿ ಲಡ್ದುಲಾಟನ.
ಅದು ಲೈಟಿನ ಗುಂಗ್ನ್ಯಾಗ ಏನು ಗೊತ್ತಾಗಿಲ್ರಿ ನನಗೆ.
ಕಣ್ಣು ಕಾಣ್ತಾವಿಲ್ಲ?
ಕಾಣ್ತಾವ್ರಿ, ಕಾಣ್ತಾವ.
ಸೈಡ್ ಹಚ್ಚ ಗಾಡಿ.
ಸೈಡ್ ಹಚ್ಲೆ. ಅದಾವ್ರಿ ಲೈಟ?
ಅದಾವಲ್, ಕಾಣಕತ್ತಿಲ್ಲ.
ಒಂದೆರಡು ಕೊಡ್ರಿ.
ಹಾ ನೋಡ್ರಿ ಅಣ್ಣ, ಯಾವ ಬೇಕ್ರಿ? ಬಲ್ಪ್ ಅದಾವ, ಟ್ಯೂಬ್ಲೈಟ್ ಅದಾವ, ಚಾರ್ಜಿಂಗ್ ಬಲ್ಪ್ ಅದಾವ, ನಮ್ಮ ಕಡೆ ಎಲ್ಲ ಅದಾವ್ರಿ ಅಣ್ಣಾರ.
ಗ್ಯಾರಂಟಿ ರೀ?
ಗ್ಯಾರಂಟಿ ವಾರಂಟಿ ಎರಡೂ ರೀ ಅಣ್ಣಾರ. ಕೆಡ್ತಂದ್ರ ಹೊಸದ ಕೊಡ್ತೇವ್ರಿ, ರಿಪೇರಿ ಮಾಡ್ಕೊಂಡ್ ಕುಂದ್ರುದಿಲ್ರಿ, ಅದನ್ನ ಕಸ್ದಾಗ ಒಗದ್ ಬಿಡ್ತೇವ್ರಿ ಎಲ್ಲಾರ.
ಹೌದನ್ರಿ?
ಹಾಂ ರೀ.
ಅದ ಏನೋ ತಾನಕ್ ತಾನ ಹತ್ತತಾವ ನೋಡ್ರಿ.
ಅದು ಚಾರ್ಜಿಂಗ್ ಬಲ್ಪ್ ರೀ ಅಣ್ಣಾರ, ಇದು ಐತ್ರಿ.
ಹಾಂ ಅದು.
ಅದು ಬೇಕೇನ್ರಿ ನಿಮಗೆ?
ಹಾಂ
ಅದ ಟ್ರೆಂಡ್ನ್ಯಾಗ ನಡ್ದೈತ್ರಿ, ಎಲ್ಲಾರು ಅದ ತೊಗೊಳತ್ತಾರ್ರಿ ಅಣ್ಣಾರ.
ಹಾಂ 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 ತಗೋರಿ.
ಕೈ ತರ್ರಿ ನಿಮ್ದ. ಹತ್ತಿಲ್ರಿ ಅಣ್ಣಾರ.
ಏ ಏನು ಅಣ್ಣ, ನನ್ನ ಕೈಗೆ ನೆಕ್ಕಾಕತ್ತಿ ಅಲ್ಲಿ ನೀ?
ಆದ್ರಿ ಉಗುಳ್ ಹಚ್ಚಾಕ ಹಂಗೆ ಮಾಡಿದಿರಿ, ಉಗುಳ್ ಹಚ್ಚಿ ಹಿಂಗೆ ಹೊತ್ಕೊಂಡ್ರ ಸಾಕ್ರಿ, ತಾನ ಹತ್ತಿ ಬಿಡ್ತೈತ್ರಿ. ನೋಡ್ರಿ ಇಲ್ಲಿ. ನೋಡ್ರಿ ಅಣ್ಣಾರ, ಇಷ್ಟ ರೀ.
ಓಹೋ, ಮ್ಯಾಜಿಕ್ ಏನಣ್ಣ ಇದು? ಮ್ಯಾಜಿಕ್?
ಆಟೋಮೆಟಿಕ್ ಲೈಟ್ ರೀ, ಬ್ಯಾಟ್ರಿ ಇರ್ತೈತ್ರಿ ಇದ್ರೊಳಗೆ. ನಿಮ್ಮ ಮನ್ಯಾಗ ಹಾಕಿ ನೀವು ಹಿಂಗೆ ಕರೆಂಟ್ ಚಾಲು ಮಾಡಿದ್ರೆ ಚಾರ್ಜ್ ಆಕೈತ್ರಿ ಬ್ಯಾಟ್ರಿ ಎಲ್ಲ.
ಹಾಂ ರೀ.
ಚಾರ್ಜ್ ಆಕೈತ್ರಿ, ಕರೆಂಟ್ ಹೋದ್ಮೇಲೆ ತಾನ ಹತ್ಕೋತೈತ್ರಿ ಅಣ್ಣಾರ. ನೋಡ್ರಿ ಅಲ್ಲಿ ಬಾಯಾಗ ಇಟ್ಕೊಂಡ್ರು ಪಕ್ ಅಂತ ಹತ್ತೆ ಬಿಡ್ತೈತ್ರಿ.
ಹೌದಲ್ಲ?
ಅಣ್ಣ, ಇದ್ರದ್ದು ಬೆಳಕ ಇಲ್ಲಲ್ಲ?
ಬೆಳಕು ಐತ್ರಿ ಅಣ್ಣಾರ, ನೋಡ್ರಿ ಇಲ್ಲಿ ಬೆಳಕು ಐತಿಲ್ರಿ, ಕಾಣತಿಲ್ರಿ ಬೆಳಕ?
ಏ ಅಷ್ಟು ಬೆಳಕು ಅನಸ್ವಲ್ತಪ್ಪ ಅದ.
ಇಲ್ರಿ ಅಣ್ಣಾರ, ನಿಮ್ಗ ಇದ ಸೂರ್ಯಂದ ಬೆಳಕ್ ಐತಲ್ರಿ, ಅದಕ್ಕ ಹಂಗ ಕಾಣಕತೈತ್ರಿ. ಅದ ಮನ್ಯಾಗ ಹಚ್ಚ್ರಿ ನೀವು ಹಂಗ ಪಕ್ ಅಂತೇಳಿ ಎಲ್ಲಾ ಬೆಳಕ್ ಕೊಡ್ತೈತಿ ನೋಡ್ರಿ.
ಇಲ್ರಿ ಅಣ್ಣಾರ, ಅಷ್ಟೊಂದು ಬೆಳಕು ಕಾಣಕತ್ತಿಲ್ರಿ ಅದು.
ಬೆಳಕ್ ಐತ್ರಿ ಅಣ್ಣಾರ, ನಿಮಗ್ ಕಾಣವಲ್ತ್ರಿ ಅದ?
ಇಲ್ರಿ ಇಲ್ರಿ, ಬೆಳಕಿಲ್ರಿ ಅದು.
ಇಲ್ರಿ ಅಣ್ಣಾರ, ಹಿಂಗ ನಿಮ್ಗ ಇದ ಬೆಳಕ್ ಐತಲ್ರಿ, ಸೂರ್ಯನ ಬೆಳಕ್ನ್ಯಾಗ ಅದ್ರ ಬೆಳಕ್ ಕಾಣವಲ್ತ್ ನಿಮಗ.
ಇದ ಹತ್ತಿದ ಮೇಲೆ ಕಣ್ಣಿಗೆ ಹೊಡಿಬೇಕ್ರಿ, ಪಳ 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 ಅಂತೇಳಿ.
ತಗೊಂಬೋಗಲಿ ಅವ್ರಿಗೆ ಬೆಳಕ್ ಎಷ್ಟ್ ಐತೆ ಅಂತ ಹೇಳಿ ತೋರ್ಸುನ ಅದ್ರದ.
ಇನ್ನೊಂದ್ ಐತೇನ್ರಿ ಲೈಟ್?
ಇಲ್ರಿ, ತೋರಿಸ್ತೇವೆ ತೋಡ್ರಿ ನಿಮ್ಗೆ.
ಅಷ್ಟು ಬೆಳಕಿಲ್ಲ.
ಹಾ.
ಐತ್ರಿ, ತೋರಿಸ್ತೇನೆ ತಡ್ರಿ, ಎಷ್ಟು ಬೆಳಕ್ ಐತಿ ಇದ್ರದ್ದು ಅಂತೇಳಿ ತೋರಿಸ್ತೇನ್ರಿ ನಿಮ್ಗೆ.
ಇದೇನಿದೆ?
ಬರ್ರಿ ಸಾಲ್ನ್ಯಾಗ ಬರ್ರಿ, ಒಳಗ್ ಬರ್ರಿ,
ಬರ್ರಿ ಅಂಕಲ್ ಬರ್ರಿ.
ಒಳಗ
ಬರ್ರಿ ಒಳಗ್ ಬರ್ರಿ. ಈಗ ಗೊತ್ತಾಕೈತ್ ನೋಡ್ರಿ ನಿಮ್ಗೆ ಎಷ್ಟು ಬೆಳಕೈತಿ ಇದ್ರದ್ದು ಅಂತೇಳಿ.
ಹಚ್ಚ್ರಿ.
ಅಯ್ಯೋ
ಅಯ್ಯೋ ಕಣ್ಣ, ಏ ಕುಕ್ಕಾಕತ್ತಿತ್ತು ಅಣ್ಣ ಕಣ್ಣ.
ಹೇಳ, ಎಲ್ಲಿ ಲೈಟ್ ಬಂದ್ ಮಾಡು, ಅದ ಕಣ್ಣಿಗೆ ಕುಕ್ಕಾಕತ್ತಿತ್ತು. ಅವನ ಅವನ ಅಣ್ಣ, ಕಣ್ಣು ಹೊಕ್ಕಾವು.
ನೋಡ್ರಿ ಎಷ್ಟೈತ್ರಿ ಫೋಕಸ್ ಹೆಂಗೈತ್ರಿ ಇದ್ರದ.
ಯಪ್ಪ ಕಣ್ಣ.
ಏ ಭಾಳ ಕೆಟ್ಟ ಐತಣ್ಣ. ಎರಡು ಲೈಟ್ ಪ್ಯಾಕ್ ಮಾಡು, ಎರಡು ಲೈಟ್ ಪ್ಯಾಕ್ ಮಾಡು.
ಬರ್ರಿ, ಹಾ ಬರ್ರಿ, ಹೊರಗೆ ಬರ್ರಿ.
ನನಗೊಂದ,
ಯಾರು ಬೇಕಲ್ರಿ ಅಣ್ಣ ನಿಮ್ಗೆ?
ಹಾ ರೀ.
ಹೋಗ್ಲೆ ಮಡಿಚಿಡೋಗದನ,
ಎಲ್ಲಿ ಇಡ್ಲಿಪ್ಪ ಮಡಿಚಿ?
ಮಡಿಚ ನೀನು ಗಾಡ್ಯಾಗ ಇಡೋಗ.
ಆಯ್ತಪ್ಪ.
ನಿನಗೆ ಬೇಕೇನ್ಲೇ ಲೈಟ?
ನನಗೊಂದ.
ಹಾಂ, ನನಗೆ ಯಾಡ್ರಿ, ಇವಂಗ ಒಂದ್ರಿ.
ತೋರಿ, ಇದೊಂದು ತಗೋರಿ.
ತೋರಿ ಅಣ್ಣಾರ, ತರ್ರಿ ಅದು ಕೈಯಾಗಿನ ತರ್ರಿ.
ಯಾವ್ದ್ರಿ?
ಈ ತರ್ರಿ.
ಹಾಂ ಹಾಂ, ತಗೋರಿ.
ಹಾಂ ತರ್ರಿ, 200 ರೂಪಾಯಿ ತರ್ರಿ ಅಣ್ಣಾರ.
200
ಹಾಂ
ತಗೋಣ.
ಹೋಳಿಗೆ ಆತು ನೋಡ್ರಿ ಬೆಳಿಗ್ಗೆ.
ಅಣ್ಣ, ವ್ಯಾರಂಟಿ?
ಹಾಂ, ಅದು ಕೆಡ್ತಂದ್ರೆ ತೊಗೊಂಬರ್ರಿ, ಇಲ್ಲೇ ಇರ್ತೇವೆ ನಾವು.
ವ್ಯಾರಂಟಿ? ಹಾಂ
ಇಲ್ಲೇ ಆಜು ಬಾಜು ಎಲ್ಲ ಕಡೆ ಅಡ್ಡಾಡ್ತಿರ್ತೇವೆ ನಾವು, ಕೊಡ್ತೇವಂತ್ರಿ.
ಹಾಂ ಹಾಂ, ಆಯ್ತು.
ಅಣ್ಣ ಏನಾರ ಬರೆದು ಕೊಡ್ತೀಯಣ್ಣ?
ಏ ಹಂಗಿಲ್ರಿ, ಬಾಯಿ ಮಾತ್ನಾಗ ಹೇಳಿದ್ರೆ ಮುಗೀತ್ರಿ ನಮ್ದು.
ಹಾಂ, ಭರೋಸೆ ಐತಣ್ಣ ನಿನ್ನ ಮ್ಯಾಗ.
ಭರವಸೆ ಹಿಂಗೆ ಇರ್ಲಿ ರೀ.
ಹಿಂಗೆ ಇದು ಮಾಡಿರಿ. ಹಾಂ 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 ಹಾಂ,
ಇದ ನೋಡ್ರಿ ಭರವಸೆ. ಹತ್ಲೆ
ಹಡ್ಕೊ.
ಯಾವ್ದು ಬೇಕು ನೋಡ್ರಿ ಅಣ್ಣಾರ, ಇದ್ರಾಗ ವೆರೈಟಿ ಭಾಳ ಅದಾವ್ರಿ ನಮ್ಮ ಕಡೆ. ಬಲ್ಪ
ಅಣ್ಣ ನಮ್ಗೆ ಇವು ಯಾವ ಬ್ಯಾಡ್ರಿ, ಒಂದು ಸಣ್ಣ ಜೀರೋ ಬಲ್ಬ್ ಕೊಟ್ಬಿಡ್ರಿ ಸಾಕು.
ಜೀರೋ ಬಲಪ್ ರೀ.
ಹಾಂ ರೀ, ಕೊಡ್ರಿ ಅಣ್ಣ.
ಕೊಟ್ಟೆ ತಡ್ರಿಪ್ಪ. ಎಷ್ಟು ಕೊಡ್ಬೇಕ್ರಿ ಅಣ್ಣಾರ?
ಅಣ್ಣ ಒಂದ ಕೊಡೋಣ ಸಾಕು.
ಪೂರಾ ಸೆಟ್ ತಗೊಂಡ್ಬಿಟ್ರಿ, ಐದು ಅದಾವ.
ಅಣ್ಣ ಪೂರ ಸಾಟ್ ತೊಗೊಂಡು ಹೋಗಿ ಅಲ್ಲಿ ಪೂರ ಬೆಳಕು ಮಾಡ್ಬೇಕಣ್ಣ. ಅಣ್ಣ ಫಸ್ಟ್ ನೈಟ್ ಐತಿ, ಸ್ವಲ್ಪ ಹಂಗ ಮಬ್ಬಗೆ ಹತ್ತಿದ್ರೆ ಸಾಕಣ್ಣ ಅವ್ರಿಗೆ, ಒಂದ ಸಾಕಣ್ಣ.
ಒಂದ ಸಾಕ್ರಿ.
ಲೇ ನಾಗೇನ್ ಫಸ್ಟ್ ನೈಟ್ ಹಿಂಗ್ ಮಾಡುನು ಅಂದ್ರ ಫುಲ್ ಗ್ರ್ಯಾಂಡ್ ಮಾಡುನ್ಲೇ.
ಏ ಬಾಡ್ಯಾನಿಕೆ ನಾಗ್ಯಾನ್ ಫಸ್ಟ್ ನೈಟ್ ನೀ ಯಾಕೆ ಗ್ರ್ಯಾಂಡ್ ಮಾಡ್ತಿಪ್ಪ? ಅವ ಮಾಡ್ಕೊಂತಾನ, ಯಾವನಾರ ಕೇಳಿಸ್ಕೊಂಡಂತಂದ್ರ ಮುಕುಳಿ ಮ್ಯಾಗ ಉದಿತಾನ. ನಮ್ದೇನ ಇದ್ರು ಕೆಲಸ ಏನ್ ಹೇಳ, ರೂಮ್ ಗ್ರ್ಯಾಂಡ್ ಮಾಡೋದಷ್ಟ.
ಏ ನಾನು ಅದನ್ನ ಹೇಳಾಕತ್ತೀನಿ ಹೋ ಮಾರಾಯ.
ಏ ಅವ್ನು ಏನೇನ್ರ ಅಂತೀಯಲ್ಲ ಲೇ ಬಾಡ್ಯಾನಿಕೆ.
ಏ ನೀ ಹಂಗ ತಿಳ್ಕೊಂಡ್ರ ನಾ ಏನ್ ಮಾಡ್ಬೇಕ್ಲೇಪ?
ಚಲೋ ಐತಿಲ್ಲಣ್ಣ?
ಏ ಚಲೋ ಐತ್ರಿ. 50 ರೂಪಾಯಿ ಕೊಡ್ರಿ.
50 ಅಣ್ಣ?
ಹ್ಞೂ ರೀ, 50 ರೂಪಾಯಿನ ಐತ್ರಿ ರೇಟ್ ಅದರ್ದ.
ಏ ಭಾಳ ಆತ್ ಬಿಡಣ್ಣ. ಅಣ್ಣ
ಏ ಬ್ಯಾಡ ಬಾರು ಬ್ಯಾಡ ಬಾರು, ರೂಮ್ನ್ಯಾಗ ಕತ್ಲು ಬೇಕ, ಇಲ್ಲಿ ಲೈಟ್ ಹಾಕಿ ಏನ್ ಮಾಡವ್ನಿ?
ತಡಿ ಒಂದ್ ನಿಮಿಷ ಅಣ್ಣ, ಇದು ಜಾಸ್ತಿ ಪೊಕಸು ಬೀಳ್ಬಾರ್ದಣ್ಣ, ಸಣ್ಣಗ ಹಂಗ ಮಬ್ಬಗ್ ಹತ್ತಿದ್ರೆ ಸಾಕು.
ಹಾಂ ಅಟ್ಟ ಹತ್ತದ ತೋರಿ, ಅದು ಕಾಣೋದ ಇಲ್ರಿ, ಅದು ಹತ್ತಿದ್ದ
ನಡ್ದಿತ್ತಿಲ್ಲಣ್ಣ. ಅವ ಲೈಟ್ ನೋಡಿಬಿಟ್ಲೇನ ಇದಾಗಿರ್ಬೇಕಣ್ಣ, ಅವ್ನಿಗೆ ಎನರ್ಜಿ ಸಿಕ್ಕಿರ್ಬೇಕು ಲೈಟ್ ನೋಡಿಬಿಟ್ಲೇನ.
ಸಿಗ್ತದ ತೋರಿ, ನೀವೇನು ಹಿನ್ಕಾಕ್ ಹೋಗ್ಬೇಡ್ರಿ ಮತ್ತೆ.
ಇಲ್ಲ ಇವ ಹಿಂಗೆ ಮಾಡ್ತಾನ.
ಏ ಜಾಸ್ತಿ ರೇಟ್ ಹೇಳಿದ್ರೆ ಬ್ಯಾಡ,
50 ರೂಪಾಯಿನ ಐತ್ರಿ ಅಣ್ಣಾರ ಅದ್ರದ.
ಆದ್ರೂ ಅಣ್ಣ ಸ್ವಲ್ಪ ಜಾಸ್ತಿ
ಇನ್ನು
ನಮ್ಮ ರೂಮ್
ಆತ
ಫ್ರೀದಾಗ ಕೊಡು ನಡ್ರಿ, ಹೋಗ್ರಿ ತೊಗೊಂಡು ಹೋಗ್ರಿ.
ಕಾತ್ಲೆ ಇದ್ರು ನಡೀತೈತಿ.
ಇರ್ಲಿ ಹೋಗ್ರಿ ತೊಗೊಂಡು ಹೋಗ್ರಿ.
ಅಣ್ಣ. ನಾವೇನು ನಮ್ಮ ಯೂಸಿಗೆ ತೊಗೊಂಡು ಹೊಂಟಿಲ್ಲ, ಫಸ್ಟ್ ನೈಟಿಗೆ ಹೊಯ್ಯಾಕತ್ತೀವಿ, ಸ್ವಲ್ಪ ನೋಡಿ ಯಾಕ
ಹಾಂ ಬಾ ಬಾ ಬಾ, ಫ್ರೀ ಅಂತ ಬಾ.
40 ರೂಪಾಯಿ ಕೊಡ್ರಿ ಲಾಸ್ಟ್.
ಹೆಂಗೆ ಮಾಡೋಣಪ್ಪ.
30 ರೂಪಾಯಿ ಕೊಡು.
ಹಾಂ 30 ರೂಪಾಯಿ
ಹಾಂ
ಕೊಡ್ರಿ, ಇರ್ಲಿ ಕೊಡ್ರಿ.
ಸರಿ, ಫೋನ್ಪೇ ಮಾಡ್ತೀನಿ ನೋಡೋಣ.
ಫೋನ್ ಪೇ ಮಾಡ್ತೀರಾ?
ಏ ಆಯ್ತು ತಡಿಯೋ ನನ್ನ ಕಡೆ.
ಹಾಂ ಐತೆ, ಕೊಟ್ಟು ಬಿಡ್ಲಿ ಅಪ್ಪ.
ಹಾಂ
ಆಯ್ತು ತೋರಿ, 40 ರೂಪಾಯಿ ಆಯ್ತು ತೋರಿ, ಚಿಲ್ಲರ್ ಇಲ್ಲ ನಮ್ಮ ಕಡೆನೂ 10 ರೂಪಾಯಿ.
ಏ ತಗೊಂಬಾರಪ್ಪ.
ಏ
ಇರ್ಲಿ ತೋರಿ, 10 ರೂಪಾಯಿ ಯಾಕೆ ಶಾಣೆತನ ಮಾಡತ್ತೀರಿ ನೀವು?
ಏ ಇರ್ಲಿ ಬಾಲೇಪ್ಪ, ಹೋಗ್ಲಿ ಬಾ,
ಏನ್ರಿ
ಹ್ಞೂ ಆಯ್ತು.
ನಡಿತೈತಿ ಬಾ.
ಫಸ್ಟ್ ನೈಟ್ ಐತಿ ದೋಸ್ತಂದ್ ಹಿಂಗ್ ಮಾಡಿದ್ರಿ ಹೆಂಗ್ರಿ?
ಏ ಪುಗ್ಗ ಗಿಗ್ಗ ತಗೋಬೇಕು ಮಾರ, ಅವ 10 ರೂಪಾಯಿ ಒಳಗೆ ಬರ್ತಾವ.
ತೋರಿ ತೋರಿ ತೋರಿ,
ಹಾಂ ಬರ್ತಿತ್ತು ಅಣ್ಣ.
ಬರ್ರಿ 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 ಬರ್ರಿ, ಬಲಪ್ ತಗೋ ಬರ್ರಿ, LED bulb, charging bulb ಬರ್ರಿ, ಜೀರೋ ಬಲಪ್, ಎಲ್ಲ ಬಲಪ್ ಸಿಗ್ತಾವ್ರಿ ಸಸ್ತಾದಾಗ ರಸ್ತೆದಾಗ. ಬರ್ರಿ ಬರ್ರಿ ಅಕ್ಕರ ಬರ್ರಿ, ಅಣ್ಣರ ಬರ್ರಿ ಬರ್ರಿ, ಬಲಪ್ ತಗೋ ಬರ್ರಿ.
ಮಾಮಾರ ಬಲಪ್ ಅದಾವ ನೋಡ್ರಿ, ಬಲಪ್ ತಗೋತೀರಿ?
ಬರ್ರಿ ಬರ್ರಿ ಅಣ್ಣಾರ, ಗಾಡಿ ಸೈಡ್ ಹಚ್ಚಿ ಬರ್ರಿ, ನೋಡ್ ಬರ್ರಿ ಬಲಪ್ಪ ಚಲೋ ಅದಾವ್ರಿ, ಕ್ವಾಲಿಟಿ ಅದಾವ್ರಿ.
ಚಲೋ ಬರ್ತಾವಿಲ್ರಿ ಅಣ್ಣಾರ?
ಏ ಚಲೋ ಬರ್ತಾವ್ರಿ, ಭಾಳ ದಿನ ಬರ್ತಾವ್ರಿ.
ನಮ್ಮ ಮಾಮಾರ ಬರತ್ತತ್ರಿ.
How much you selling this each bulb?
ಈಚೆ ಏನ್ ಈಚೆ ಪೀಚೆ ಮಗನ ಬೈದಿ ಅಂದ್ರ ಚಲೋ ಇರುದಿಲ್ಲ ಮತ್ತೆ.
What what what
ಏ ಏ
ಏನ ಏನು ವಾಟ್ ಪಾಟೆ
what what?
ಏ ಅಣ್ಣ ತಡಿ ಓಪ, ನಾ ಹೇಳ್ತೇನೆ. ಏ ಮಾಮ, ಏನ್ ನೀ ಇಂಗ್ಲೀಷ್ ಕಲ್ತಿ ಅಂತ ಹೇಳಿ ಎಲ್ಲಾರ್ಗು ಇಂಗ್ಲೀಷೇ ಮಾತಾಡವ? ಕನ್ನಡದಾಗ ಮಾತಾಡ
ಹಂಗಲ್ಲೋ ಮಾರಾಯ, ಒಂದು ಬಲ್ಪ್ ಹೆಂಗೊಂದು ಮಾರಾಕತ್ತೆ ಅಂತ ಕೇಳಿದೆ ನಾನು ನಿನಗೆ.
ಹಂಗ ಕೇಳಿದ್ರೇನ್ರಿ?
ಹಾ ಮತ್ತೆ
ಹೇ ಸಾರಿ ರೀಪ್ಪ, ನಾ ಏನ ನೀವು ಈಚೆ ಪೀಚೆ ಅಂದ್ರೆ ಎಲ್ಲ ಮತ್ತೆ ಬೈದ್ರಿ ಅನ್ಕೊಂಡಿರಿ ನಾನು.
ನಾವು ಸ್ವಲ್ಪ ರೂಢಿ ನಮ್ಗೆ ಮಾತಾಡಿ.
ಹೌದ್ರಿ?
ಹಾ ಮತ್ತೆ
ಹಾ, ನಮ್ಮ ಕಡೆ ಇಟ್ಕೋಬೇಡ್ರಿ ಇಂಗ್ಲೀಷ್ ಬಂಗ್ಲೀಷೆ, ನಮ್ಗೆ ಬರುದಿಲ್ರಿ.
ಮಾಮ, ನೀ ಸುಮ್ ಕುಂದ್ರು
ಇರ್ಲಿ, ಒಂದು ಬಲ್ಪ್ ಹೆಂಗ್ ಕೊಟ್ಟದ?
ಇದು ನೋಡ್ರಿ, ಒಂದು ಬಲ್ಪಿಗೆ 100 ರೂಪಾಯಿ ರೀ. ಕ್ವಾಲಿಟಿ ಅದಾವ ನೋಡ್ರಿ, ಮಸ್ತ್ ಅದಾವ. ಚಾರ್ಜಿಂಗ್ ಬಲ್ಪ್ ಅದಾವ್ರಿ, ಜೀರೋ ಬಲ್ಪ್ ಅದಾವ.
ಏನು ಸಾದಾ ಕಾಣ್ಸಕತ್ತ ಇವು.
ಸಾದಾ ಇಲ್ರಿ, ಕ್ವಾಲಿಟಿ ಅದಾವ್ರಿ.
ಮಾಮ.
ನೋಡ್ರಿ,
ಬೆಕ್ಕಾರಿದ ಮಾಲ ನೋಡಿದ್ರ ಗೊತ್ತಾಕೈತಿ,
ಹೌದ,
ಏನ್ ಬೇಕಾರ್ರಿ, ಏನ್ ಬೇಕಾರ ಚಲೋ ಅದಾವ್ರಿ, ಕ್ವಾಲಿಟಿ ಅದಾವ. ಬ್ಯಾರೆ ಕಡೆ ಸಿಗ್ಬೋದ್ರಿ, ನಮ್ಮ ಕಡೆ ಹಂಗಿಲ್ರಿ. ನಾವು ಎಲ್ಲಾ ಕ್ವಾಲಿಟಿ ಮಾಲ ಇಡ್ತೀವ್ರಿ ನಮ್ಮ ಕಡೆ ನಾವು.
ಬೆಕ್ಕಾರ್ರಿ ನೋಡಿದ್ರ ಗೊತ್ತಾಕೈತಿ.
ಏನ್ ಬೇಕಾರ್ರಿ, ಏನ್ ಬೇಕಾರ, ಏನ್ ನೋಡಿ ಹೇಳಿದ್ರಿ ನೀವು ಬೇಕಾರ ಐತೆ ಅಂತ ಹೇಳಿ?
ಹಿಂಗೆ ಪಿತ್ತಂತ ತಿಳ್ಕೊ, ಪಟ್ ಅಂತ ಹೊಡ್ದ ಬಿಡ್ತೈತಿ.
ನೀವ್ ಎದಕ್ ಬೀಳಿಸ್ತೀರಿ ನೀವು? ಹಾ,
ಮತ್ ರೇಟ್ನು ಹೆಚ್ಚಿಗೆ ಹೇಳಾಕತ್ತಾನಪ್ಪ ಇವ. ನಮ್ಮ ಊರ್ನ್ಯಾಗ 100 ರೂಪಾಯಿಗೆ ಎರಡು ಕೊಡ್ತಾರ,
ನಿಮ್ ಊರ್ನ್ಯಾಗ ಕೊಡ್ಬೋದ್ರಿ, ಅವು ಸಾದಾ ಬಲ್ಪ್ ಕೊಡ್ತಾರ್ರಿ, 100 ರೂಪಾಯಿ 3 ಕೊಡ್ತಾರ್ರಿ. ಆದ್ರ ನಾವ್ ಕೊಡುದಿಲ್ರಿ ಅಣ್ಣಾರ.
ಹೆಂಗ್ ಮಾಡೋಣಪ್ಪ?
ಮಾಮ ಕೊಟ್ಟು ಬಿಡ, ಬ್ಯಾಡ ತಗೋ. ಇವ ಬಿದ್ರ ಹೊಡಿತಾವು ಇವ.
ಚಲೋ ಅದಾವ್ರಿ.
ಹೌದಾ, ಮತ್ತ ನೋಡಿ ನೀ ಹೇಳ್ದಂಗ.
ನಡಿ ಹೋಗು ನಡಿ. ಹ್ಮ್
ಬಿದ್ರ ಹೊಡಿದಿಲ್ಲ, ಬರ್ರಿ ಇಲ್ಲಿ, ಬಿದ್ರ ಹೊಡಿದಿಲ್ಲ. ನಿಮ್ಗೆ ಟ್ರಯಲ್ ತೋರಿಸ್ಲೇನ್ರಿ ನಾ?
ಹ್ಮ್ ಟ್ರಯಲ್ ತೋರಿಸ್ರಿ ಹಂಗಾರ.
ಹೊಡಿದಿಲ್ರಿ ಬಿದ್ರ. ಹೊಡಿಲೇ ಇಲ್ಲ ಅಲ್ಲಿ.
ಅದಂತೇನಪ್ಪ, ನಾ ನಮ್ಮ ಕೈಯಾಗಿದ್ದಾಗ ಗರ್ಭ ಬಿದ್ರು ಹೊಡೆದ್ ಬಿಡ್ತಾವು.
ಅಯ್ಯೋ ಭಾರಿ ಗಟ್ಟಿ ಅದಾವ ಬಿಡ್ರಿ.
ಏ ಮಸ್ತ್ ಅದಾವಲ್ಲ, ಸ್ಟ್ರಾಂಗ್ ಅದಾವ ಬಲ್ಪ್ ಇವ.
ಹೆಂಗದಾವ್ರಿ ಗಟ್ಟಿ
ಹಾ
ನೋಡಿದ್ರು.
ಒಂದ್ ಎರಡು ತೊಗೊಂಡ್ ಬಿಡು ತಗೋ ಬಂದಿದ್ದಕ್ಕ. ಹಾ
ತಗೊಂಬಿಡ ಮಾಮ.
ಎಷ್ಟು ಕೊಳ್ಳಿರಿ?
ಒಂದ್ ಎರಡು ಕೊಡು.
ಯಾಡ್ರಿ?
ಹಾ ಚಲೋ ನೋಡ್ಕೊಡು ಅಂತಾವ. ಹಾ
ಒಂದ್ 5 ತೋರಿ ಅಲ್ಲ.
ಏ ಯಾರು ಸಾಕ್ ಬಿಡ್ರಿಪ್ಪ.
ಎರಡು ಸಾಕು, ಮತ್ತೆ ಆಮೇಲೆ ಬರ್ತೀವಿ.
ಹಾಂ ಹಾಂ ರೀ, ಒಂದ್ ತೆಗಿಲಿ ಅದ ಬಾಕ್ಸ್ನ್ಯಾಗ ಹಾಕ
ಹಾ
ಹಾ ಹಾ ಹಾಕತೇನ್ ತಡಿಯಪ್ಪ.
ನಿಂತು ಬಿಡೋಣ.
ಚಲೋ ಕೊಡಪ್ಪ ನಿನ್ನ ಕೈಲಿ.
ಏ ಚಲೋ ಅದಾವ್ರಿ. ತಾಯಿಲ್ ಬಾಕ್ಸ್, ಖಾಲಿ ಬಾಕ್ಸ್ ತಾಲೇ ತೋರಿ.
ಅಂತಾವ ಅದಾವ ಇಲ್ಲ ಬರ್ತೀವ, ಮತ್ತೆ ಬೇರೆ ಕೊಡ್ಬೇಡಪ್ಪ ಮತ್ತೆ.
ಸೇಮ್ ಸೇಮ್ ರೀ, ಬಾಕ್ಸ್ ಅಷ್ಟ ಸಣ್ಣದ ಐತ್ರಿ ಅದ.
ಹಾ ತೋ, ಕಡಿಮೆ ಮಾಡಲ್ಲ ಸ್ವಲ್ಪ.
ಏ ಬರುದಿಲ್ರಿ, 200 ರೂಪಾಯಿ ಕೊಡ್ರಿ.
200 ರೂಪಾಯಿ ಅದ ನೋಡು, 50 2 100 ಒಂದೈತೆ ನೋಡಪ್ಪ, ಮತ್ತೆ 200 ಮಾಡಿ.
ಆಯ್ತು ಇಲ್ಲ ತೋರಿ.
ಹಾ ಬರ್ತೀವಿ ತಗೋ ನೋಡಿಪ್ಪ.
ಹಾಂ ಬರ್ರಿ ಬರ್ರಿ ಬರ್ರಿ, ಮತ್ತೆ ಬರ್ರಿ
ಹಾ ಆಯ್ತು,
ಬರ್ರಿ ಬರ್ರಿ, ಬಲ್ಬ್ ತಗೋ ಬರ್ರಿ, ಚಾರ್ಜಿಂಗ್ ಬಲ್ಬ್ ಬರ್ರಿ ಬರ್ರಿ, ಎಲ್ಲಾ ತರದ ಬಲ್ಬ್ ಸಿಗ್ತಾವ ನಮ್ ಕಡೆ.
ಸಸ್ತದೊಳಗೆ ಮಸ್ತ್ ಸಿಕ್ಕುವಲ್ಲ.
ಬರ್ರಿ ಬರ್ರಿ ಅಕ್ಕರ ಅಣ್ಣರ ಬರ್ರಿ, ಬಲ್ಬ್ ತಗೋ ಬರ್ರಿ.
ಅಣ್ಣ, ಒಂದು ಜೀರೋ ಬಲ್ಬ್ ಕೊಡ.
ಜೀರೋ ಬಲಪ್ಪ?
ಹಾಂ, ಜೀರೋ ಬಲ್ಬ್ ಕೊಡು ನಾನು.
ತಗೋರ.
ಅಣ್ಣ, ಒಂದು ಡಬ್ಬಾಗ ಹಾಕೊಡು.
ಏ, ಹಿಡ್ಕೊಂಡು ಹೋಗ್ಲೇಪ್ಪ ಕೈಯಾಗ, ಮತ್ತೆ ಡಬ್ಬಿ ಕೊಡ್ಬೇಕೇನ ಅದಕ್ಕೆ?
ಏ, ಒಂದು ಡಬ್ಬಿ ಕೊಡಪ್ಪ ಖಾಲಿ.
ತಗೋ, ಹಾಕೊಂಡು ಹೋಗ್. 50 ರೂಪಾಯಿ ಕೊಡೆ.
50 ರೂಪಾಯಿ?
ಹಾಂ, 20 ರೂಪಾಯಿ ಬರುದಿಲ್ಲ ತಮ್ಮ, ಫಿಕ್ಸ್ ರೇಟ್ 50 ರೂಪಾಯಿ.
20 ರೂಪಾಯಿ ತಗೋರಪ್ಪ. ಏ, 20 ರೂಪಾಯಿ ಹಾಕ ತಗೋ.
ತಾಯ್ ಬ್ಯಾಡ ತಾಯ್, ಬೇರೆ ಕಡೆ ತಗೋ.
ಇಲ್ಲಿ ಇಲ್ಲಿ ಕೊಡಾತೀನಿ ತಡಿ, ಕೊಡಾತೀನಿ.
ಮಾರ್ಕೆಟ್ನಾಗ ಹೋದಿ ಅಂದ್ರೆ 70-80 ರೂಪಾಯಿ ತಗೋತಾರ, ನಾವು 50 ರೂಪಾಯಿ ಕೊಡಾಕತ್ರ ಹೆಂಗು?
ಇರ್ಲಿ ತಗೋರೋ, ಇರ್ಲಿ.
ಗಾಡಿ ತೆಗಿವ್ನ ಎಲ್ಲೇ ಇಲ್ಲೇ ಗಿರಾಕಿ ಭಾಳ ಬರಾತಿಲ್ಲ, ಮಾರ್ಕೆಟ್ನಾಗ ಹಚ್ಚುನಂತಲ್ಲಿ
ಆಯ್ತಪ್ಪ, ಗಾಡಿ ತೆಗಿ ನಡಿ.
ತೆಗಿವ್ನ. ತಗೋ ಇವು ಕುರ್ಚಿ ಇಟ್ಕೋ, ಇವು ಒಳಗೆ ಎಲ್ಲ ಇಟ್ಕೋ. ಇವು ಬ್ಯಾನರ್ ಬಿಸ್ತೇನ.